ಕರ್ನಾಟಕ ಮುಸ್ಲಿಂ ಯೂನಿಟಿ ಮತ್ತು ನದಾಫ್ ಹೈಟೆಕ್ ಕಣ್ಣಿನ ಆಸ್ಪತ್ರೆಯಿಂದ ಉಚಿತ ನೇತ್ರ ತಪಾಸಣೆ ಶಿಬಿರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹಜರತ್ ಚಮನ್ ಶಾವಲಿ ರಹಮತುಲ್ಲಾ ಅಲೆ ಬಾಬಾರವರ ಉರುಸು ನಡೆಯಲಿದೆ. ಇದರ ಪ್ರಯುಕ್ತವಾಗಿ ಕರ್ನಾಟಕ ಮುಸ್ಲಿಂ ಯೂನಿಟಿ ಮತ್ತು ನದಾಫ್ ಹೈಟೆಕ್ ಕಣ್ಣಿನ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರ ಸೋಮವಾರರಂದು ಮುಂಜಾನೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ನಡೆಯಿತು. ಈ ಶಿಬಿರದ ಉದ್ಘಾಟನೆಯನ್ನ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟನೆ ಮಾಡಿದ ಶ್ರೀಗಳಾದ ಶಾಂತವೀರ ಮಹಾಸ್ವಾಮಿಗಳು, ಮೌಲಾನ ಮತ್ತು ಗಣ್ಯರಿಂದ ಚಾಲನೆ ನೀಡಲಾಯಿತು. ಈ ಒಂದು ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರದಲ್ಲಿ ಒಟ್ಟು ಮುನ್ನೂರ ನಲವತ್ನಾಲ್ಕು ಜನ ಭಾಗಿಯಾಗಿದ್ದರು. ಇದರಲ್ಲಿ ಹಲವು ರೋಗಗಳನ್ನು ತಪಾಸಣೆ ನಡೆಯಿತು. ಸಕ್ಕರೆ ಕಾಯಿಲೆ, ಹಲ್ಲಿನ ಕಾಯಿಲೆ, ಕ್ಯಾನ್ಸರ್, ಬಿಪಿ, ಕ್ಷಯರೋಗ ತಪಾಸಣೆ ನಡೆಯಿತು. ಇದರಲ್ಲಿ ಬಿಪಿ ತಪಾಸಣೆ ನೂರ ತೊಂಬತ್ತು, ಹಲ್ಲಿನ ತಪಾಸಣೆ ತೊಂಬತ್ತೆಂಟು, ಕ್ಷಯರೋಗ ತಪಾಸಣೆ ಐವತ್ತೆರಡು, ಕ್ಯಾನ್ಸರ್ ರೋಗಗಳು ನಾಲ್ಕು ತಪಾಸಣೆ ನಡೆಯಲಾಯಿತು. ಕಣ್ಣಿನ ತಪಾಸಣೆಯಲ್ಲಿ ಮೂವತ್ತು ಜನರಿಗೆ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು. ಈ ಸಂದರ್ಭದಲ್ಲಿ ಹಲವರು ಗಣ್ಯರು ಮಾತನಾಡಿದರು. ನಂತರ ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಮದುರ್ಗ ತಾಲೂಕು ಅಧ್ಯಕ್ಷ ಶಫಿ ಬೆಣ್ಣಿ ಸುದ್ದಿಗಾರರ ಜೊತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನವೀನ್ ನಿಜ್ಗೂಲಿ, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ಅಂಜುಮನ್ ಪ್ರೌಢಶಾಲೆ ಅಧ್ಯಕ್ಷ ಮೆಹತಾಬ್ ಅಲಿ ಶಿರ್ಗಾಪುರ್, ಎಆರ್ ಪಠಾಣ್, ಮೌಲಾನಾ ಅಬ್ದುಲ್ ಖಾದರ್ ಸರ್ಕಾಜಿ, ಜಾವೀದ್ ಯಾದವಾಡ್, ಇಮ್ರಾನ್ ಪೆಂಡಾರಿ, ಸಾದಿಕ್ ಜಮಾದಾರ್ ಇನ್ನೂ ಹಲವರು ಈ ವೇಳೆ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.
ಯಾಕಂದ್ರೆ ಧಾರ್ಮಿಕ ಕಾರ್ಯಕ್ರಮದ ಹೆಸರಲ್ಲಿ ಜಾಸ್ತಿ ಜನ ಬೇರೆ ಬೇರೆ ಈ ಮನರಂಜನೆ ಕಾರ್ಯಕ್ರಮ ಮಾಡ್ತಾರೆ ಹೊರತು ಸಮಾಜಕ್ಕೆ ಉಪಯೋಗ ಆಗುವಂಥ ಕೆಲಸಗಳನ್ನು ಮಾಡುವುದು ಬಹಳ ಕಡಿಮೆ. ಅದಕ್ಕೆ ಸಮಾಜದಿಂದ ನಾವು ಏನು ಪಡ್ಕೊಂಡಿರ್ತೀವಲ್ಲ, ಸಮಾಜಕ್ಕನ್ನ ಅದು ಹಿಂದಿರುಗಿಸ್ಬೇಕನ್ನೋ ಒಂದು ಆ, ಶಫಿ ಅಣ್ಣವರ ಒಂದು ಇದಕ್ಕೆ ನಾವು ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಅವರು ಸಮಾಜ ಕಾರ್ಯ ಮುಂದುವರಿಯಲಿ ಹಾಗೂ ಇನ್ನಷ್ಟು ಅವರಿಂದ ಸೇವೆ ಸಿಗಲಿ ಹಾಗೂ ನೀವು ಅದರ ಜನಸಾಮಾನ್ಯರು ಆ ಸೇವೆಯನ್ನು ಪಡೆದುಕೊಳ್ಬೇಕು. ಯಾಕಂದ್ರೆ I camp ಒಂದು ಸರ್ಜರಿ ಆಗ್ಬೇಕಾದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅನ್ನೋದು ಆ, ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಅದು ಲೆನ್ಸ್ ಮೇಲೆ ಡಿಪೆಂಡ್ ಇರ್ತಾವು. ನಲವತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ ಗಟ್ಟಲೆ ಎಲ್ಲ ಖರ್ಚಾಗುತ್ತೆ. ಡಾಕ್ಟರ್ಸ್ ಕರೆಸ್ಬೇಕು, ಇದನ್ನ ಚೆಕ್ ಮಾಡಿಸ್ಬೇಕು, ಎಲ್ಲ ಮಾಡ್ಬೇಕಂತ ಸಿಕ್ಕಾಪಟ್ಟೆ ಖರ್ಚಿರುತ್ತೆ. ಅದನ್ನ ತಮ್ಮ ಇದರಿಂದ ತಮ್ಮ ವೈಯಕ್ತಿಕ ಇದಕ್ಕೆ ಉಪಯೋಗಿಸಲಾರ್ದ ಸಮಾಜಕ್ಕೆ ಒಂದು ವಿನಿಯೋಗ ಮಾಡ್ತಿದಾರಲ್ಲ, ಅದಕ್ಕೆ ಅವ್ರಿಗೆ ಧನ್ಯವಾದ ತಿಳಿಸುತ್ತಾ.
ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಬೆನ್ನಿ ಶೆಟ್ಟಿಯನ್ನ ಬಹಳ ಶ್ರಮವನ್ನು ವಹಿಸಿದ. ಯಾಕಂದ್ರೆ ನನಗೆ ಹೇಳ್ತಾ ಇದ್ರು ಒಂದು ವಾರದ ಹಿಂದೆ, ಸುಭಾಷ್ ಹೆಂಗಾರ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲೇಬೇಕು, ನಮ್ಮ ಜನ ಎಲ್ಲಿ ಕ್ಯಾಂಪ್ ಮಾಡಿದ್ರು ಕೂಡ ಹೋಗ್ಲಿಕ್ಕೆ ಹಿಂದೇಟ್ ಹಾಕ್ತಾರೆ. ಯಾಕಂದ್ರೆ ಇಲ್ಲ ಅಲ್ಲಿ ಏನೇನೋ ಇರ್ತಾ ಬೇಡಪ್ಪ, ನಾವು ಹೋಗುವಂತ ಪರಿಸ್ಥಿತಿ ಇರೋದಿಲ್ಲ ಅಂತ ಅನ್ನುವಂತ ಒಂದು ಇದನ್ನ ಮಾಡ್ಕೋತಾರ. ಆದ್ರೆ ಆರೋಗ್ಯದ ದೃಷ್ಟಿಯಿಂದ ಬೆನ್ನಿ ಶೆಟ್ಟಿಯನ್ನ ಇವತ್ತು ರಾಮದುರ್ಗಕ್ಕೆ ಒಂದು ಮಾದರಿ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಇಷ್ಟು ಜನ ಅವರ ಜೊತೆ ಸ್ನೇಹಿತರಿದಾರ, ಅವರ ಸ್ನೇಹಿತರ ಹೆಸರಿದ್ರೆ ಒಂದು ಆಶ್ಚರ್ಯ ಪಡುವಂತ ರೀತಿ ಆಗತ್ತೆ. ಯಾಕಂದ್ರೆ ತಾಲೂಕಿನಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಇರ್ಬೋದು, ಅವರ ಸ್ನೇಹಿತರು ಇರ್ಬೋದು, ಅವರ ಒಂದು ಒಗ್ಗಟ್ಟನ್ನ ಮೂಡಿಸಿದ್ರೆ ಇಡೀ ರಾಮದುರ್ಗ ಜನರನ್ನ ಗೆಲ್ಲುವಂತ ಮನಸ್ಸ ಬೆನ್ನಿ ಶೆಟ್ಟಿಯಲ್ಲಿದೆ. ಯಾಕಂದ್ರೆ ಆರೋಗ್ಯವನ್ನ ಮೊದಲ ಸ್ಥಿತಿಯನ್ನ ಬಿ ಪಿ, ಶುಗರ್, ಆಮೇಲೆ ಏನು ಒಂದು ಹಲ್ಲಿನ ತಪಾಸಣೆ, ಈ ತಪಾಸಣೆಯನ್ನು ಮಾಡಿಸ್ತಾ ಇದಾರಲ್ಲ ಅವರು ನನ್ನ ಹ್ಯಾಟ್ಸಪ್ ಹೇಳ್ತೀನಿ ಇವತ್ತು. ಯಾಕಂದ್ರೆ ಯಾರೂ ಮಾಡಿರ್ಕಿಲ್ಲ, ಬೇರೆ ಬೇರೆ ವಿಂಗ್ನಲ್ಲಿ ಮಾಡಿರ್ಬೋದು, ಆದ್ರೆ ಪ್ರಚಾರಕ್ಕಾಗಿ ಬೆನ್ನಿ ಶೆಟ್ಟಿ ಅವರು ಮಾಡಲಿಲ್ಲ. ಯಾಕಂದ್ರೆ ಬೆನ್ನಿ ಶೆಟ್ಟಿ ಅವರ ಏನು ಜೊತೆ ಮಾರ್ಗದರ್ಶಕರ ಏನು ಒಂದ ನಮ್ಮ ಅಲ್ಪಸಂಖ್ಯಾತರ ಇರ್ಬೋದು, ನಮ್ಮ ದಲಿತ ಸಮುದಾಯ ಇರ್ಬೋದು, ಬೇರೆ ಬೇರೆ ಜನಾಂಗದವರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಅವರನ್ನ ಒಂದು ಮಾರ್ಗದರ್ಶನ ಪಡ್ಕೋತಾರ ಅಂದ್ರೆ ಬೆನ್ನಿ ಶೆಟ್ಟಿ ಅವರು ಸಣ್ಣವರು ಅಲ್ಲ. ಯಾಕಂದ್ರೆ ಒಂದಿಷ್ಟು ಜನ ತಿಳ್ಕೊಬೋದು, ಏನಪ್ಪಾ ಬೆನ್ನಿ ಶೆಟ್ಟಿ ಅವರು ನಮ್ಗೆ ಕಾಲ್ ಮಾಡ್ತಾರ, ಏನ್ ನಮ್ಲಿಂದ ಏನಾರ ಪಡಿತಾರೇನ ಅಂತೇಳಿ. ಆದ್ರೆ ಬೆನ್ನಿ ಶೆಟ್ಟಿ ಅವರು ಪಡೆದಿಲ್ಲ. ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಕನಿಷ್ಠ ರೀತಿಯಲ್ಲಿ ಇಲ್ಲ, ಅವರೆಲ್ಲ ಹೀರೋಗಳಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾನು. ಯಾಕಂದ್ರೆ ನಮ್ಮ ದಲಿತ ಅಲ್ಪಸಂಖ್ಯಾತರ ಇನ್ನೂ ಎಷ್ಟು ಹಿಂದುಳಿದ ವರ್ಗದವರು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ಏನು ಒಂದು ಗುಂಪನ್ನು ಆಯೋಜನೆ ಆಗಿದೆ, ಆ ಗುಂಪಿನ ಪ್ರಕಾರ ಇವತ್ತು ಹೆಚ್ಚಿನ ಜನ ಬಂದು ಈ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಬಿ ಪಿ ಶುಗರ್ ಏನಿದಾವೆ ಅವರೆಲ್ಲ ಚೆಕ್ ಮಾಡ್ಕೊಳ್ಳಿ. ನಾ ಯಾಕೆ ಅಲ್ಲೇ ಹೋಗ್ಬೇಕಪ್ಪ, ನಾ ದೇವ್ರ ಗುಡಿ ಯಾಕೆ ಹೋಗ್ಬೇಕು, ಮಸೀದಿ ಒಳಗೆ ಯಾಕೆ ಹೋಗ್ಬೇಕು ಅನ್ನುವಂಥ ಶಬ್ದವನ್ನ ತೆಗೆದುಹಾಕ್ರಿ. ನಾಳೆ ನೀವು ಸತ್ತ ಮ್ಯಾಗ ಯಾವ ಶಬ್ದನೂ ಬರೋದಿಲ್ಲ, ನಿಮ್ಮ ಹುಗಿದು ಒಂದ ಬರ್ತೈತೆ, ಬೇರೆ ಏನೂ ಬರೋದಿಲ್ಲ. ಆ ಶಬ್ದವನ್ನು ತೆಗೆದುಹಾಕಿ ನೇರವಾಗಿ ಬಾಬಾದಾನ ಒಳಗಡೆ ಬರ್ರಿ, ಬಂದ ಕೆಲಸ ನಿಮ್ಮ ಚೆಕ್ ಅನ್ನು ಮಾಡ್ಕೊಂಡ ನಿಮ್ಮ ದೇಹವನ್ನು ಉತ್ತಮವಾಗಿ ಇಟ್ಕೊಳ್ರಿ ಅಂತೇಳಿ ನಾನು.
कर्नाटका सतह पर ये खिदमात अंजाम दे रही है। मैं उन तमाम मेम्बरान को मुबारकबादी पेश करता हूँ और साथ ही साथ जितने भी स्टेज पर तशरीफ़ फरमा हैं तमाम को इस बात पे मुबारकबादी पेश करता हूँ कि आपने एक सर्विस को बढ़ाने के लिए हिम्मत अफजाई की, हौसला अफजाई की। और जितने लोग आए हुए हैं उनसे एक ही यही कहूँगा कि अल्हम्दुलिल्लाह जिस जगह हम बैठ कर ये चीज़ फ़ायदा ले रहे हैं और फ़ायदा पहुँचा रहे हैं, यहाँ पे सिर्फ ज़ाहिरी तौर पर एक फ़ायदा हमें नज़र आ रहा है, मगर वाक़ियतन जिस चीज़ों का टेस्ट होने वाला है, उन्हें मेडिकल कैंप जो रखा गया है, एक तो ज़ाहिरी तौर पर डॉक्टरों की मेहनत लगेगी, मगर हज़रत की दुआएं ज़रूर शामिल होगी। तो वाकई यकीनन आपने जगह भी बहुत खूबसूरत चुनी है, क्योंकि जाहिर सी बात है यहाँ पे जो दोनों चीज़ें अगर साथ में पॉजिटिव के तौर पर अगर जमा हो जाती हैं तो उसमें कोई जो है नुकसान नहीं होता, बल्कि बहुत ज़्यादा फ़ायदा होता है।
जितने लोग आए हुए हैं तमाम से गुजारिश यह यही करूँगा कि जितना हो सकता है आप अपने अमराज को सामने रखें डॉक्टर्स के पास और सारी चीज़ों का भरपूर फ़ायदा उठाएं, ताकि एक तो चीज़ यहाँ पे फ़ायदा उठाना आपके लिए सिर्फ यहाँ से नहीं बल्कि वहाँ से भी फ़ायदा आपको ज़रूर मिलेगा। और यही हमारी जो है एकताई है, यही हमारे लिए जो है मोहब्बत और अमन का पैगाम है। इसलिए कहने वालों ने कहा है कि अमन और मोहब्बत की छाँव में खिदमत सुबह शाम करें, अमन और मोहब्बत की छाँव में खिदमत सुबह शाम करें, आओ पैगाम नबी को आम करें। अस्सलाम।
ಅಂತಥವು. ನೀ ಕಣ್ಣುಗಳಿದ್ರ ನೀ ಪ್ರಯಾಗಕ್ಕೆ ಹೋಗ್ಬೋದು, ಮಕ್ಕಾಕ್ ಹೋಗ್ಬೋದು, ದಿಲ್ಲಿಗೆ ಹೋಗ್ಬೋದು, ಬೆಂಗಳೂರಿಗೆ ಹೋಗ್ಬೋದು. ಕಣ್ಣಿದ್ರ. ಇಲ್ದಿದ್ರ ಏ ಪ್ರಯಾಗಕ್ಕೂ ಹೋಗಕ್ಕಾಗೋದಿಲ್ಲ, ಮಕ್ಕಾಕ್ಕೂ ಹೋಗಾಕೋದಿಲ್ಲ. ಯಾರನ್ನಾರ ಆಶ್ರಯ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು, ಅವ್ರ ಮುಖಾಂತರವಾಗಿ ನಮಗ್ ಹೋಗಕ್ ಸಾಧ್ಯವೇ ಇಲ್ಲ. ಅದಕ್ಕೆ ಇವತ್ತ ನಮ್ಮ ಶಫಿ ಅಣ್ಣವರು ನೋಡ್ತೇನೆ, ಯಾವಾಗಿದ್ರು ಏನಾರು ಒಂದು ತಮ್ಮನ್ನ ಸಮಾಜದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಕಾರ್ಯಕ್ರಮನ ಮಾಡ್ತಾರಲ್ಲ, ನಿಜವಾಗ್ಲೂ ನೀವು ಧನ್ಯರು. ನೀವು ಸಮಾಜದ ಒಬ್ಬ ಕಾರ್ಯಕರ್ತರು. ನೀವು ಜೊತೆಗಿಲ್ದ ಇರುವುದ್ರ ಜೊತೆಗೆ ನೀವು ಎಲ್ಲಾ ಜಾತಿಯರನ್ನ ಕರ್ಕೊಂಡು ಹೋಗ್ತಾರಲ್ಲ, ಅದು ಮುಖ್ಯ. ಏ ಬ್ಯಾಡಪ್ಪ, ನಮ್ ಜಾತಿ ಅಷ್ಟ ಹುಡುಗರು ಇರ್ಲಿ, ಇನ್ನೊಬ್ರ ಜಾತಿಯರ್ ನಮ್ಗ್ಯಾಕ್ ಬೇಕು, ಅವ್ರದ್ದು ಅವ್ರಿಗ, ನಮ್ದ್ ನಮಗ, ಅವ್ರ ಪಾಲ್ ಅವ್ರಿಗೆ, ನಮ್ಮ ಪಾಲ್ ನಮಗ ಅಂತ ಹೇಳಿ ಬಿಟ್ರೆ ಸಮಾಜದ ಕೆಲಸ ಆಗೋದಿಲ್ಲ. ಸಮಾಜದ ಕೆಲಸ ಆಗ್ಬೇಕಾದ್ರೆ ಎಲ್ಲರೂ ಬೇಕು. ಒಂದು ಕೈಯಿಂದ ಚಪ್ಪಾಳೆ ಆಗುದಿಲ್ಲ. ಯಾರು ಬರೀ ನೋಡ್ರಿ, ಚಪ್ಪಾಳೆ ಒಂದ ಕೈಲಿ ಏನಾರು ಮಾಡ್ರಿ, ಬಹಳ ಸಪ್ಪಳ ಆಗ್ಬೋದು, ಈ ಬಗಲ ಕೈ ಅಳಗಾಡಬಹುದು, ಆದ್ರೆ ಸಪ್ಪಳ ಬರುದಿಲ್ಲ. ಸಪ್ಪಳ ಆಗ್ಬೇಕಾದ್ರ ಆ ಕೈಗೆ ಇನ್ನೊಂದು ಕೈ ಜೋಡ್. ಹಂಗ ಸಮಾಜದ ಕೆಲಸ ಅಂದ್ರೆ ಒಬ್ಬರ ಕೈಯಿಂದ ಆಗುದಿಲ್ಲ, ಎಲ್ಲಾ ಸಮಾಜದವರು. ಇವತ್ತ ಜಾತಿಗಳ ಬಾಳ ಅದಾವ್, ಜಾತಿಗಳ ಬಾಳ ಅದಾವ್. ಅವೇನ ಮ- ಮೊಳಕ್ಕೊಂದೊಂದ್ ಜಾತಿ, ಮೈಲಿಗೊಂದೊಂದ್ ಜಾತಿ. ಆ ಜಾತಿಗಳು ಮುಖ್ಯ ಅಲ್ಲ. ಜಾತ ನೊಲಿದಾತನೇ ಜಾತಿ ಸರ್ವಜ್ಞ. ಜಾತಿ ವಿಜಾತಿ ಎನ್ನಬೇಡ, ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ, ಜಾತಿ ಹೀನನ ಹೀನವೇ, ಜಾತಿ ವಿಜಾತಿ ಅನಬೇಡ. ಇದನ್ನ ಯಾರು ಹೇಳಿದ್ರು ಅಂದ್ರೆ ಸರ್ವಜ್ಞ ಮೂರ್ತಿ ಸರ್ವಜ್ಞ ಹೇಳ್ದ. ಸರ್ವಜ್ಞ ಅಂತಂದ್ರ ನಮ್ಮ ಚಮನ್ ಸಾಹೇಬರು ಸಂತರು ಹೆಂಗಾಗೋದಾರ, ಅವರು ಒಬ್ಬ ಸರ್ವಜ್ಞ ಅನ್ನುವಂತ ಒಬ್ಬ ಶರಣವ. ಇಲ್ಲಿ ಶರಣರವರು ಯಾವ ಧರ್ಮದಲ್ಲಿ ಆಧ್ಯಾತ್ಮ ಜೀವಿಯಾಗಿ ಅವನು ತೀರ್ಕೊಂಡಂದ್ರ, ತನ್ನ ಶರೀರವನ್ನ ಬಿಟ್ಟಂದ್ರ ಅವನು ಸಂತನಾಗಿರ್ತಾನ, ಶರಣಾಗಿರ್ತಾನ. ಆ ರೀತಿ ಸಂತರು ಕುಳಿತುಕೊಂಡು ಅವರು ನಮ್ಮ ಶಫಿಯವರ ಮನುಷ್ಯನಲ್ಲಿ ಹೊಕ್ಕು ಇಂಥ ನನ್ನ ಅನಿಸಿಕೆ. ನೀವು ಒಳ್ಳೆ ಕೆಲಸ ಮಾಡಾಕತ್ತೀರಿ, ನೀವು ಮಾಡ್ರಿ. ಮಾತಾಡೋದು ಭಾಳ ಇರ್ತೈತಿ ಖರೆ, ಆದ್ರೆ ಐ ಕ್ಯಾಂಪಿಗೆ ಲೇಟ್ ಆಕ. ಅದಕ್ಕೆ ಈ ಸಮಯದಲ್ಲಿ ಹೇಳೋದಂದ್ರ, ನೀವು ಶಫಿ ಅವರ, ನೀವು ಸಮಾಜದಲ್ಲಿ ಏನೇ ಕೆಲಸ ಮಾಡ್ರಿ, ನಿಮಗ ನಮ್ಮ ಸಹಕಾರ ಐತಿ, ಸಹಕಾರ ಐತಿ. ಯಾಕಂದ್ರೆ ಒಳ್ಳೆ ಕೆಲಸ ಯಾರು ಮಾಡ್ತಾರ ಅವ್ರಿಗೆ ನಾವು ದುಬ್ಬ ಚಪ್ಪರಿಸಬೇಕು. ಈಗ ಕುಸ್ತಿ ಪಂದ್ಯ ಇರ್ತೈತಿ, ಕುಸ್ತಿ ಪಂದ್ಯ ಮೈದಾನ ಇರ್ತೈತಿ, ಅಲ್ಲಿ ಗೆದ್ದ ಅಂದ್ರೆ ನೀವು ಒಳ್ಳೆ ಕೆಲಸ ಮಾಡ್ರಿ. ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ದೆಲ್ಲ ಸಹಕಾರ ಐತಿ, ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ದೆಲ್ಲ ಪ್ರೋತ್ಸಾಹ ಅಂತ ಒಂದು ಒಂದು ಹುರುಪು ಹುಮ್ಮಸ್ಸು ಏನೈತಲ್ಲ, ಅದನ್ನೆಲ್ಲರೂ ಕೂಡ್ಕೊಂಡು ನಾವು ಶಫಿ ಬೆನ್ನಿ ಅವ್ರ ಅಣ್ಣ ಅವ್ರು ಅದಾರಲ್ಲ, ಅವ್ರ ದುಬ್ಬ ಚಪ್ಪರಿಸಿ ಸಮಾಜದ ಕೆಲಸವನ್ನು ಮಾಡ್ಕೊಂಡು ಜೊತೆಗೆ ನಾವೆಲ್ಲರೂ ಕೂಡ್ಕೊಂಡು ಸಮಾಜದ ಕೆಲಸವನ್ನು ಮಾಡೋಣ ಅನ್ನುವಂಥ.
ನಾವು ಇದೇ ವರ್ಷದಿಂದ ಹಜರತ್ ಚಮನ್ ಶಾಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ಮೊಟ್ಟ ಮೊದಲನೇ ಬಾರಿಗೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾರ್ಯಾರು ಹಮ್ಮಿಕೊಂಡಿದ್ದೀವಿ ಅಂತಂದರೆ ಕೆ ಎಮ್ ಯು ಹಾಗೂ ನಮ್ಮ ನದಾಫ್ ಹೈಟೆಕ್ ಆಸ್ಪತ್ರೆ ಬನ್ನಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಜರತ್ ಚಮನ್ ಶಾಲಿ ದರ್ಗಾ ಆವರಣದಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಬೆಳಗ್ಗಿಂದ ಇಲ್ಲಿವರೆಗೂ ಒಟ್ಟು ಒ ಪಿ ಡಿ ಮುನ್ನೂರ ಐದು ಒ ಪಿ ಡಿ ಆಗೈತಿ. ಮುನ್ನೂರ ಐದು ಒ ಪಿ ಡಿಯಲ್ಲಿ ಸುಮಾರು ಒಂದು ನೂರ ತೊಂಬತ್ತೆಂಟು ಜನರಿಗೆ ಶುಗರ್ ಮತ್ತು ಬಿ ಪಿಯನ್ನು ಚೆಕ್ ಮಾಡಿ, ಅದರಲ್ಲಿ ಎಷ್ಟು ಜನರಿಗೆ ಬಿ ಪಿ ಶುಗರಲ್ಲಿ ಸಮಸ್ಯೆ ಐತಿ ಅವರಿಗೆ ನಾಳೆಗೆ ಆಸ್ಪತ್ರೆಗೆ ಬರಲಿಕ್ಕೆ ಹೇಳಿದ್ದಾರೆ. ಅದರ ಜೊತೆಯಾಗಿ ಇನ್ನೊಂದು ಏನಂತಂದರೆ ಕ್ಷಯರೋಗ ತಪಾಸಣೆಯನ್ನು ಕೂಡ ಮಾಡಿದ್ದಾರೆ. ಅದು ಒಟ್ಟು ಐವತ್ತೆರಡು ಜನರಿಗೆ ಇವತ್ತು ಚೆಕಪ್ಪನ್ನು ಮಾಡಿದ್ದಾರೆ. ಆಮೇಲೆ ಏನಂದರೆ ಹಲ್ಲಿನ ತಪಾಸಣೆ ವಿಶೇಷವಾಗಿ ಅದು ಕೂಡ ಇವತ್ತು ಸೇರ್ಪಡೆ ಮಾಡಿದರು. ಹಲ್ಲಿನ ತಪಾಸಣೆ ಅದು ಒಟ್ಟು ತೊಂಬತ್ತೆರಡು ಜನಕ್ಕೆ ಮಾಡಿದ್ದಾರೆ. ಒಟ್ಟಾರೆ ಇವತ್ತಿನ ಈ ಶಿಬಿರದಲ್ಲಿ ಸುಮಾರು ಮೂವತ್ತೆರಡು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಕನ್ಫರ್ಮ್ ಆಗೈತೆ. ಅಂದ್ರೆ ಅವರಿಗೆ ನಾವು ಬರ್ತಕ್ಕಂಥ ಮುಂದಿನ ವಾರ ಮಂಗಳವಾರ ಅವ್ರನ್ನ ಇಲ್ಲಿಂದ ಬನ್ನಟ್ಟಿಗೆ ಕರ್ಕೊಂಡು ಹೋಗಿ ಒಂದು ದಿವಸ ಅಲ್ಲಿ ಅವರು ಉಳಿಬೇಕಾಗ್ತೈತಿ. ಇಲ್ಲಿಂದ ಅವ್ರಿಗೆ ಗಾಡಿ ಮಾಡಿ ಕರ್ಕೊಂಡು ಹೋಗಿ ರಾತ್ರಿ ಅವ್ರಿಗೆ ಒಂದು ದಿವಸ ಅಲ್ಲಿ ಇಟ್ಕೊಂಡು ಮಾರನೇ ದಿನ ಮಧ್ಯಾಹ್ನ ಅವರಿಗೆ ವಾಪಸ್ಸು ಆಪ್ರೇಷನ್ ಮುಗಿಸ್ಕೊಂಡು ಕರ್ಕೊಂಬಂದು ಇಲ್ಲಿ ದರ್ಗಾ ಹತ್ರ ಅವರಿಗೆ ಮತ್ತೆ ರಾಮದುರ್ಗದಲ್ಲಿ ಅವ್ರಿಗೆ ಬಿಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಾ ವೈದ್ಯಾಧಿಕಾರಿಗಳು ಟಿ ಎಚ್ ಅವರು ನಿಜ್ಗುಲಿ ಅವರು, ಅವ್ರ ಜೊತೆ ಜೊತೆಗೆ ನಮ್ಮ ಕೊನ್ನೂರು ಹೈಟೆಕ್ ಆಸ್ಪತ್ರೆಯ ಎಲ್ಲ ಡಾಕ್ಟರ್ಸ್ ಮತ್ತು ಸ್ಟಾಫು, ಅದೇ ರೀತಿ ನಮ್ಮ ರಾಮದುರ್ಗದ ಮಲ್ಲಪ್ಪ ಹಾಗೂ ದೀಪಕ್ ಕಂಬಾರ್ ಅವರು, ಆಮೇಲೆ ಹಲ್ಲಿನ ಡೆಂಟಿಸ್ಟ್ ಡೆಂಟಿಸ್ಟ್ ಮೇಡಮ್ ಅವರು, ಜೊತೆಗೆ ರಾಮದುರ್ಗ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಒಂದು ಐದಾರು ಜನ ಇವತ್ತು ಬಿ ಪಿ ಶುಗರ್ಸು ಎಲ್ಲವನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸಿ ಎಲ್ಲ ಬಂದ ಬಂದಂಥ ರೋಗಿಗಳಿಗೆ ಒಂದು ಒಳ್ಳೆಯ ಆತ್ಮೀಯತೆಯಿಂದ ತಪಾಸಣೆಯನ್ನು ಮಾಡಿ ಅವರ ರೋಗಿಗಳ ಎಲ್ಲ ಮನಸ್ಸನ್ನು ಗೆದ್ದು ಬಾಬಾರವರ ಒಂದು ಆಶೀರ್ವಾದದಿಂದ ಇವತ್ತಿನ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗೈತೆ ಅಂಥೇಳಿ ಹೇಳಕ್ಕೆ ನನಗೆ ಇಚ್ಛೆ ಇಚ್ಛೆ ಪಡ್ತೀನಿ ನಾನು.
Thank you.